ಇಟ್ಟಂಗಿ ಭಟ್ಟಿ ತೆರವು ಕಾರ್ಯಾಚರಣೆ, ಅಡಕತ್ತರಿಯಲ್ಲಿ ಅಧಿಕಾರಿಗಳು. ಕಳೆದ 3 ವರ್ಷಗಳಿಂದ ಮುಂಡಗೋಡ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅಕ್ರಮ ಇಟ್ಟಿಗೆ ಭಟ್ಟಿಗಳಿಗೆ ಅಧಿಕಾರಿಗಳಿಂದ ನೋಟಿಸ್ ನೀಡುತ್ತಿದ್ದರೂ ಯಾವುದೇ ರೀತಿಯ ಸಂಪೂರ್ಣ ತೆರವು ಕಾರ್ಯಾಚರಣೆ ನಡೆಯದಿರುವುದು ಮಾತ್ರ ಪ್ರಶ್ನಾರ್ಹ. ಈ ಬಾರಿ ಕೂಡ ಮುಂಡಗೋಡ ತಹಶೀಲ್ದಾರ್ ಆಗಿರುವ ಶಂಕರಗೌಡಿ ಅವರು ಅನಧಿಕೃತ ಇಟ್ಟಿಗೆ ಭಟ್ಟಿಗಳನ್ನು ನಡೆಸುವ ಮಾಲೀಕರಿಗೆ ನೋಟಿಸ್ ಕೊಟ್ಟು ತೆರವಿಗೆ ಹೋದಾಗ ಭಟ್ಟಿ ಮಾಲೀಕರು ಸಂಪೂರ್ಣ ತೆರವಿಗೆ ಸಮಯ ಕೇಳಿದ್ದಾರೆ. ಆದರೆ ತಹಶೀಲ್ದಾರ್ ಅವರು ಒಂದು ವಾರಗಳ ಗಡುವು ನೀಡಿದ್ದು, ತಾಲೂಕಿನಲ್ಲಿ ಕೆಲವೆಡೆ ಅಕ್ರಮ ಇಟ್ಟಿಗೆ ಭಟ್ಟಿ ನಡೆಸುವವರು ಇಲ್ಲಿನ ವಾಸಿಗಳೇ ಅಲ್ಲ, ಅವರೆಲ್ಲ ಬೇರೆ ಜಿಲ್ಲೆಯವರಾಗಿದ್ದು ಇಲ್ಲಿನ ಜಮೀನು ಮಾಲೀಕರಿಂದ ಕೆಲವರು ಭೂಮಿಯನ್ನ ಲೀಸ್ಗೆ ಪಡೆದಿದ್ದಾರೆ ಎಂಬ ಮಾಹಿತಿ ಕೇಳಿ ಬರುತ್ತಿದೆ. 2013ರಲ್ಲಿ ಆಗಿನ ಮುಂಡಗೋಡ ತಹಶೀಲ್ದಾರ್ ಆಗಿದ್ದ BR Patil ಅವರ ಅವಧಿಯಿಂದ ಹಿಡಿದು ಈಗಿನ ತಹಶೀಲ್ದಾರ್ ಶಂಕರಗೌಡಿ ಅವರ ಪ್ರಸ್ತುತ ಅವಧಿಯವರೆಗೆ ಈ ಇಟ್ಟಿಗೆ ಭಟ್ಟಿ ಮಾಲೀಕರ ಹಾವಳಿ ನಿಂತಿಲ್ಲ. ಮಣ್ಣು, ನೀರು, ವಿದ್ಯುತ್ ಎಲ್ಲವನ್ನು ಅಕ್ರಮವಾಗಿ ಬಳಸಿಕೊಂಡು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡುವ ಇಟ್ಟಿಗೆ ಭಟ್ಟಿ ಮಾಲೀಕರು ತಾಲೂಕಿನ ಹಿರಿಯ ಅಧಿಕಾರಿಗಳು ಭಟ್ಟಿಗಳ ಮೇಲೆ ದಾಳಿ ನಡೆಸಿದಾಗ ತಾವು ಹೊಂದಿರುವ ರಾಜಕೀಯ ಪ್ರಭಾವ ಬಳಸಿ ಮಾನವೀಯತೆ, ಬಡತನ, ಸಾಲ ಎಂಬ ಪ್ಲೇ ಕಾರ್ಡ್ಗಳನ್ನು ಬಳಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ ಎಂಬ ಗುರುತರ ಆರೋಪ ಕೂಡ ಈ ಭಟ್ಟಿ ನಡೆಸುವವರ ಮೇಲೆ ಕೇಳಿ ಬರುತ್ತಿದೆ. ಕಷ್ಟಪಟ್ಟು ದುಡಿಯುವುದೇ ನಿಜವಾಗಿದ್ದರೆ ಸರ್ಕಾರದ ಸಕ್ಷಮ ಪ್ರಾಧಿಕಾರದ ಅನುಮತಿ ಪಡೆದು ಕೆಲಸ ಪ್ರಾರಂಭ ಮಾಡಲಿ ಎಂಬುದು ಪ್ರಜ್ಞಾವಂತರ ಅಭಿಪ್ರಾಯವಾಗಿದೆ. ಇದೇ ರೀತಿ ಅಧಿಕಾರಿಗಳು ನೋಟಿಸ್ ಕೊಡುತ್ತಾ ಕಾಲಹರಣ ಮಾಡುವ ಬದಲು ಒಂದು ಸೂಕ್ತ ನಿರ್ಧಾರಕ್ಕೆ ಬರಬೇಕಿದೆ. ಕೃಷಿ ಜಮೀನುಗಳಿಗೆ ನೀಡಿರುವಂತಹ ಉಚಿತ ವಿದ್ಯುತ್, ಪಂಪ್ಸೆಟ್, ಸರ್ಕಾರಿ ಕೆರೆಗಳ ನೀರು ಅನಧಿಕೃತವಾಗಿ ಇಟ್ಟಿಗೆ ಭಟ್ಟಿಗೆ ಬಳಸುತ್ತಾರೆ ಎಂಬ ಆರೋಪ ಕೇಳಿಬರುತ್ತಿದೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಅನುಮತಿ ಪಡೆದು ಶುಲ್ಕ ಪಾವತಿಸಿದರೆ ಕೃಷಿಯೇತರ ಜಮೀನುಗಳಲ್ಲಿ ಭಟ್ಟಿ ನಡೆಸಬಹುದು ಎಂಬ ಮಾಹಿತಿಯಿಂದ ತಿಳಿದುಬರುತ್ತದೆ. ಒಟ್ಟಿನಲ್ಲಿ ಅಧಿಕಾರಿಗಳು ಕಾನೂನಿನ ಮೂಲಕ ತಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡಲು ಮುಂದಾದಾಗ ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಎಂಬಂತೆ ಅಧಿಕಾರಿಗಳು ಅಡಕತ್ತರಿಯಲ್ಲಿ ಸಿಲುಕಿದಂತಾಗಿದೆ. ಅಧಿಕಾರಿಗಳ ಕಾರ್ಯಾಚರಣೆ ಕುರಿತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ LT Patil ಮಾತನಾಡಿದ್ದಾರೆ.
ಭಟ್ಟಿಯ ಮೇಲೆ ಕಾರ್ಯಾಚರಣೆ ನಡೆಸಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿಲ್ಲ, ಅವರು ಪರವಾನಗಿ ತಗೊಂಡಿಲ್ಲ ಅನ್ನೋ ವಿಚಾರ ಹೇಳ್ತಾರೆ. ನಾವೇನು ಹೇಳಿದ್ವಿ, ಒಂದು ಅನುಕಂಪದ ಆಧಾರದ ಮೇಲೆ ಇದೊಂದು ವರ್ಷ ಎಕ್ಸಂಪ್ಷನ್ ಮಾಡಿರಿ. ಪಾಪ ಎರಡು ರೈತ ವರ್ಗದವರು ಮಾಡಾಕತ್ತವರು, ಈ ವರ್ಷ ಯಾವ ಬೆಳೆ ಸಿಕ್ಕಿಲ್ಲ ಅತಿವೃಷ್ಟಿಯಿಂದ. ಹಾಗಾಗಿ ಅವರು ಸಾಲ ಸೂಲ ಮಾಡಿ ಇಟ್ಟಂಗಿ ಬಟ್ಟಿ ತಯಾರು ಮಾಡಿದ್ದಾರೆ. ತಯಾರು ಮಾಡಿದಂಥ ಬಟ್ಟಿಗೆ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮುಂದಿನ ಸಲ ನಾವು ನಿಮ್ಗೆ ಸಹಕಾರ ಕೊಡ್ತೇವೆ. ಒಂದು ಸ್ಕಾಡ್ ಮಾಡಿರಿ ನೀವು. ಇಟ್ಟಂಗಿ ಕೆಲಸ ಪ್ರಾರಂಭವಾಗಿಕ್ಕಿಂತ ಮೊದಲ ಅವಂಗ ಬಂದ್ ಮಾಡೋಕೆ ಕಾನೂನಿನ ಕ್ರಮ ಬೇಕಾದ ತೊಗೊಳಕ್ಕೂ ಅಡ್ಡಿಲ್ಲ. ದಯಮಾಡಿ ಒಂದು ವಿನಂತಿನೂ ಮಾಡ್ಕೊಂಡೇವು ನಾವು. ಈಗ ತಯಾರಿದ್ದಂಥ ಇಟ್ಟಂಗಿ ಬಟ್ಟಿಗಳ ಮೇಲೆ ಏನು ಕಾರ್ಯಾಚರಣೆ ಮಾಡ್ಬೋದು. ಮುಂದಿನ ವರ್ಷ ತಯಾರು ಮಾಡೋದಕ್ಕಿಂತ ಪೂರ್ವವಾಗಿ ನೋಟಿಸ್ ಕೊಟ್ಟು ಮುಂದಿನ ವರ್ಷ ಯಾವ ನಾವು ಚುನಾಯಿತ ಪ್ರತಿನಿಧಿಗಳು ಹೇಳಿಕ್ಕೆ ಬರೋದಿಲ್ಲ, ಕಾನೂನುಬದ್ಧವಾದ ಕ್ರಮವನ್ನು ತಗೊಳ್ರಿ ಅಂತ ಹೇಳಿ ಬಂದಿದ್ದೇವೆ. ನಿಜವಾಗ್ಲೂ ಇವ್ರು ಮಾಡ್ತಕ್ಕಂಥ ಕೆಲಸ ಖಂಡನೀಯ. ಯಾಕಂದ್ರೆ ನಮ್ಮ ರೈತ ಕಾರ್ಮಿಕ ವರ್ಗದವರು ಮಾಡಾಕತ್ತವರು. ಇಲ್ಲಿ ಯಾವ ಉದ್ಯಮಿಗಳಿಲ್ಲ MUNDGOD ತಾಲೂಕಿನಾಗ. ಇದ್ದ ಬೆಳೆದು ನಾಶ ಆಗಿ ಹೋಗಿದ್ದದೆ. ಅವ್ರ ಜೀವನೋಪಾಯಕ್ಕಾಗಿ ಅದನ್ನು ಮಾಡ್ತಾ ಇದ್ದಾರೆ. ಇದೊಂದು ವರ್ಷ ಸಹಕಾರ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಅವರು ತಹಸೀಲ್ದಾರ್ ಏನಂತಾರೆ, ಹೋದ ಸಲ ನಾವು ನೋಟಿಸ್ ಜಾರಿ ಮಾಡಿ ಹೋದ
ವರ್ಗಕ್ಕೆ ಅವು ನಾಟೋದಿಲ್ಲ. ಪ್ರಾರಂಭದಾಗ ಡಿಸೆಂಬರ್ದ ತಿಂಗಳದ ಪ್ರಾರಂಭ ಆಕತಿ. ಒಂದು ಸ್ಕಾಟ್ ಟೈಪ್ ಮಾಡಿಬಿಡ್ಲಿಲ್ಲ. ಯಾರ್ಯಾರನ್ನ ಬಟ್ಟೆ ಇಟ್ಟಿಗೆ ತಯಾರು ಮಾಡ್ತಿರ್ತಾರಲ್ಲ, ಅವ್ರು ತಕ್ಷಣ ಬಂದ್ ಮಾಡಿ ಕಾನೂನು ಕ್ರಮ ತಗೋಲಿ, ನಮ್ದೇನು ಅಭ್ಯಂತರ ಇಲ್ಲ ಅದಕ್ಕೆ. ತಯಾರಾಗಿ ಸುಟ್ಟು ಮಾರ್ಕೆಟಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ JCB ಹಚ್ಚಿ ಕೆಡುವುದು ತಪ್ಪು.
ಮತ್ತು ಕೃಷಿ ಬೆಳೆ ಭತ್ತ.
ಬಂದವ ಮಣ್ಣು ಅನ್ನೋದು ಭಾಳ ಪ್ರಾಮುಖ್ಯ. ಫಲವತ್ತಾದ ಮಣ್ಣು ಹೋದ್ರೆ ಯಾವುದೇ ಬೆಳೆಗಳು ಬರೋದಿಲ್ಲ. ಈ ಬಗ್ಗೆ ನಾವು ತಿಳುವಳಿಕೆ ಕೊಡ್ತೇವೆ. ಆದಷ್ಟು ಶೀಘ್ರ ತಾಲೂಕಿನ ಇಟ್ಟಂಗಿ ತಯಾರಕರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ಅವೇರ್ನೆಸ್ ಕೊಟ್ಟು, ಮಣ್ಣು ನೀರು ಭಾಳ ಪ್ರಾಮುಖ್ಯ, ಇವನ್ನ ನೀವು ಹಾಳು ಮಾಡ್ಲಿಕ್ಕೆ ಹೋಗಬೇಡ್ರಿ, ಮುಂದಿನ ಭವಿಷ್ಯ ಸಲುವಾಗಿ ಅವ್ರು ಇಟ್ಕೋಬೇಕಾಗ್ತದೆ ಅಂತ ಹೇಳ್ಕೊಂಡು, ಯಾರಾದರೂ ಮಾಡೋದಿದ್ರೆ ಸರ್ಕಾರದ ಪರವಾನಗಿ ತೊಗೊಂಡು ಮಾಡ್ರಿ ಅಂತೇಳಿ ತಿಳುವಳಿಕೆನೂ ನಾವು ಕೊಡ್ಲಿಕ್ಕೆ ಬರ್ತದೆ. Thank you.